ಮುಡಾ ಕೇಸಲ್ಲಿ ಸಿಎಂ ರಾಜೀನಾಮೆಗೆ ಬಿಜೆಪಿ ಪಟ್ಟು ಹಿಡಿದು ಕೂತಿದೆ. ಇವತ್ತು ಕೂಡ ತೀವ್ರ ರೀತಿಯಲ್ಲಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಈ ಮಧ್ಯದಲ್ಲಿ siddaramaiah ಇವತ್ತು ಕೂಡ ರಿಯಾಕ್ಷನ್ ಕೊಟ್ಟಿದ್ದಾರೆ. ನಾನ್ ಯಾಕೆ ರಾಜೀನಾಮೆ ಕೊಡ್ಲಿ ಅಂತ ಪ್ರಶ್ನೆ ಮಾಡಿದ್ದಾರೆ. ನಾನು ಯಾವುದೇ ಕಾರಣಕ್ಕೂ ರಾಜೀನಾಮೆ ನೀಡೋದಿಲ್ಲ ಅಂತ ಹೇಳಿ ಪುನರ್ ಉಚ್ಚರಿಸಿದ್ದಾರೆ cm siddaramaiah. ನೆನೆನೂ ಇದೇ ಮಾತನ್ನ ಹೇಳಿದ್ರು. ಇವತ್ತು ಮತ್ತೆ ಮಾಧ್ಯಮದ ಮುಂದೆ ಬಂದಂತ ಸಂದರ್ಭದಲ್ಲಿ ಒಂದ್ ಲೈನ್ ಅಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ನಾನ್ ಯಾಕೆ ರಾಜೀನಾಮೆ ಕೊಡ್ಬೇಕು ಅಂತ. ಗೋಧ್ರಾ ಹತ್ಯಾಕಾಂಡದ ಸಂದರ್ಭದಲ್ಲಿ ನರೇಂದ್ರ ಮೋದಿ ರಾಜೀನಾಮೆ ಕೊಟ್ಟಿದ್ರ ಅಂತ ಹೇಳಿ ಬಿಜೆಪಿ ನಾಯಕರಿಗೆ siddaramaiah ಅವರು ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ನಾನು ರಾಜೀನಾಮೆ ನೀಡೋದಿಲ್ಲ ಅಂತ ಹೇಳಿ ವಾಕ್ಯವನ್ನ ಪುನರ್ ಉಚ್ಚರಿಸಿದ್ದಾರೆ.
ಕೊಡೋ ಪ್ರಶ್ನೆ ಇಲ್ಲ. ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ. ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ. ಆಯ್ತಾ? ಗೋದ್ರಾಜ್ ಇನ್ಸಿಡೆಂಟ್ ಅಲ್ಲಿ ಇವರು ಪ್ರೈಮ್ ಮಿನಿಸ್ಟರ್ ರಾಜೀನಾಮೆ ಕೊಟ್ಟಿದ್ರ? ಎಫ್ ಐ ಆರ್ ಆಗಿತ್ತಲ್ಲ ಅವ್ರಿಗೆ. ಆ ಅವ್ರಿಗೆ ರಾಜೀನಾಮೆ ಕೊಟ್ಟಿದ್ರ? ಕುಮಾರಸ್ವಾಮಿ ಆ, ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಇದಾರಲ್ಲ, ಅವ್ರ ಮೇಲೆ ಬೇಲ್ ಮೇಲೆ ಇದಾರಲ್ಲ, ಅವ್ರು ರಾಜೀನಾಮೆ ಕೊಟ್ಟಿದಾರ? ಆ ಕೊಟ್ಟಿದ್ದಾರೆ ಅಂದ್ರೆ? ಆ ಮತ್ತೆ ಈಗ ಅವ್ರಿಗೆ ಮುಜುಗರ ಆಗಲ್ವ ಅವ್ರಿಗೆ? ನಾನು ರಾಜೀನಾಮೆ ಕೊಡಲ್ಲ, ಲೀಗಲ್ ಆಗಿ ಫೈಟ್ ಮಾಡ್ತೀನಿ. ನಾನು ರಾಜೀನಾಮೆ ಕೊಡಲ್ಲ, ಲೀಗಲ್ ಆಗಿ ಫೈಟ್ ಮಾಡ್ತೀನಿ. ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ. ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ. ಆಯ್ತಾ? ಗೋದ್ರಾಜ್ ಇನ್ಸಿಡೆಂಟ್ ಅಲ್ಲಿ ಇವರು ಪ್ರೈಮ್ ಮಿನಿಸ್ಟರ್ ರಾಜೀನಾಮೆ ಕೊಟ್ಟಿದ್ರ? ಎಫ್ ಐ ಆರ್ ಆಗಿತ್ತಲ್ಲ ಅವ್ರಿಗೆ. ಆ ಅವ್ರಿಗೆ ರಾಜೀನಾಮೆ ಕೊಟ್ಟಿದ್ರ? ಕುಮಾರಸ್ವಾಮಿ ಆ, ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಇದಾರಲ್ಲ, ಅವ್ರ ಮೇಲೆ ಬೇಲ್ ಮೇಲೆ ಇದಾರಲ್ಲ, ಅವ್ರು ರಾಜೀನಾಮೆ ಕೊಟ್ಟಿದಾರ? ಆ ಕೊಟ್ಟಿದ್ದಾರೆ ಅಂದ್ರೆ? ಆ ಮತ್ತೆ ಈಗ ಅವ್ರಿಗೆ ಮುಜುಗರ ಆಗಲ್ವ ಅವ್ರಿಗೆ? ನಾನು ರಾಜೀನಾಮೆ ಕೊಡಲ್ಲ, ಲೀಗಲ್ ಆಗಿ ಫೈಟ್ ಮಾಡ್ತೀನಿ. ನಾನು ರಾಜೀನಾಮೆ ಕೊಡಲ್ಲ, ಲೀಗಲ್ ಆಗಿ ಫೈಟ್ ಮಾಡ್ತೀನಿ.
ಇದು ಸಿಎಂ ಉತ್ತರ. ಆದ್ರೆ ಇನ್ನೊಂದ್ ಕಡೆ ಯಾವುದೇ ಕಾರಣಕ್ಕೂ ಸಿಎಂ ಬದಲಾವಣೆ ಇಲ್ಲ, ನಾನು ಪಕ್ಷದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ ಅಂತ ಹೇಳಿ cm siddaramaiah ಪರವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಬ್ಯಾಟ್ ಅನ್ನ ಬೀಸಿದ್ದಾರೆ. ಯಾವುದೇ ಕಾರಣಕ್ಕೂ ಸಿಎಂ ಬದಲಾವಣೆಯನ್ನ ಪಕ್ಷನೇ ಮಾಡೋದಿಲ್ಲ, ನಾನು ಪಕ್ಷದ ಅಧ್ಯಕ್ಷನಾಗಿ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಸಿಎಂ ಪರವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಬ್ಯಾಟ್ ಅನ್ನ ಬೀಸಿದ್ದಾರೆ. ಸೊ ನೆನ್ನೆನೂ ಮಾತಾಡ್ತಾ ಡಿಕೆ ಶಿವಕುಮಾರ್ ಇದೇ ಮಾತನ್ನ ಹೇಳಿದ್ರು.
ನಾನು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ತಾನೇ. ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವಂತ ಪ್ರಸ್ತಾವನೆ ಬರುವುದಿಲ್ಲ. ಇದು ರಾಜಕೀಯವಾಗಿ ಬಿಜೆಪಿಯವರು ಜನತಾದಳದವರು ಇಬ್ರು ಸೇರಿ ಮಾಡ್ತಾರಂತ ಷಡ್ಯಂತ್ರ. ನಮ್ಮ ಐದು ಗ್ಯಾರಂಟಿಗಳನ್ನು ನಾವೇನ್ ಕೊಟ್ಟಿದ್ದೀವಿ, ಆ ಗ್ಯಾರಂಟಿಗಳ ಬೆಳವಣಿಗೆ ಜನರಿಗೆ ಏನ್ ತಲುಪ್ತಾ ಇದೆ ಅದನ್ನ ತಡ್ಕೊಳಕ್ ಆಗ್ತಾ ಇಲ್ಲ. ಮುಖ್ಯಮಂತ್ರಿಗಳು ಒಬ್ಬ ಲಾರ್ಜರ್ ಸ್ಟೇಟ್ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಪಾರ್ಟಿಯಿಂದ ಇದ್ದಾರೆ, ಅದನ್ನ ಅವ್ರ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ. ರಾಜೀನಾಮೆ ಕೊಡೋದು ಪ್ರಶ್ನೆ ಇಲ್ಲ. ಇಡೀ ಪಕ್ಷ ದೆಹಲಿಯಿಂದ ಹಳ್ಳಿವರೆಗೂ ಅವ್ರ ಜೊತೆ ಇದೆ. ಮತ್ತೆ ಅದನ್ನು ನಾನು ಪುನರುಚ್ಚ ಹೇಳ್ತೀನಿ, ಇದು ನಾನು ಪಕ್ಷದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ. ನಾನು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ತಾನೇ. ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವಂತ ಪ್ರಸ್ತಾವನೆ ಬರುವುದಿಲ್ಲ. ಇದು ರಾಜಕೀಯವಾಗಿ ಬಿಜೆಪಿಯವರು ಜನತಾದಳದವರು ಇಬ್ರು ಸೇರಿ ಮಾಡ್ತಾರಂತ ಷಡ್ಯಂತ್ರ. ನಮ್ಮ ಐದು ಗ್ಯಾರಂಟಿಗಳನ್ನು ನಾವೇನ್ ಕೊಟ್ಟಿದ್ದೀವಿ, ಆ ಗ್ಯಾರಂಟಿಗಳ ಬೆಳವಣಿಗೆ ಜನರಿಗೆ ಏನ್ ತಲುಪ್ತಾ ಇದೆ ಅದನ್ನ ತಡ್ಕೊಳಕ್ ಆಗ್ತಾ ಇಲ್ಲ. ಮುಖ್ಯಮಂತ್ರಿಗಳು ಒಬ್ಬ ಲಾರ್ಜರ್ ಸ್ಟೇಟ್ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಪಾರ್ಟಿಯಿಂದ ಇದ್ದಾರೆ, ಅದನ್ನ.
ಇದು ಡಿಸಿಎಂ ಮಾತಾದ್ರೆ ಇನ್ನೊಂದ್ ಕಡೆ cm siddaramaiah ಬೆನ್ನಿಗೆ ಸಚಿವರು ನಿಂತ್ಕೊಂಡಿದ್ದಾರೆ. ಸಿಎಂ ರಾಜೀನಾಮೆ ನೀಡಲ್ಲ ಅಂತ ಅವ್ರು ಹೇಳಿದ್ದಾರೆ. ಸಿಎಂ ಬದಲಾವಣೆ ವಿಷಯನೂ ಇಲ್ಲ ಅಂತ ಶಾಸಕರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಒಟ್ಟಲ್ಲಿ ಇಡೀ ಕಾಂಗ್ರೆಸ್ ಪಕ್ಷ ಇದೀಗ cm siddaramaiah ಬೆನ್ನಿಗೆ ನಿಂತ್ಕೊಂಡಿದೆ. ಯಾವುದೇ ಕಾರಣಕ್ಕೂ siddaramaiah ರಾಜೀನಾಮೆಯನ್ನ ಕೊಡಲ್ಲ, ಮುಖ್ಯಮಂತ್ರಿಗಳ ಬದಲಾವಣೆಯ ಪ್ರಸ್ತಾಪನೆ ಪಕ್ಷದ ಮುಂದೆ ಇಲ್ಲ ಅಂತ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ, ಶಾಸಕರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಮುಜುಗರ ಆಗ್ತಾ ಇದೆ, ರಾಜೀನಾಮೆ ಕೊಡೋದು ಬೆಟ್ರು ಅಂತಿದ್ದಾರೆ ಸರ್.
ಯಾರು ಹೇಳಿದಾರೆ?
ಕೋಳಿವಾಡು ಸರ್.
ಯಾಕೆ ಹೇಳಿದಾನೆ, ಏನು ಹೇಳಿದಾನೆ ಗೊತ್ತಿಲ್ಲ. ಪಕ್ಷಕ್ಕೆ ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ. siddaramaiah ಐದು ವರ್ಷ ಚೀಫ್ ಮಿನಿಸ್ಟರ್ ಇರ್ತಾರೆ, ರಾಜೀನಾಮೆ ಕೊಡೋ ಪ್ರಶ್ನೆ ಬರುವುದಿಲ್ಲ.
ಹಾ, ಅಲ್ಲ ಸರ್, ಈಗ ಪಕ್ಷಕ್ಕೆ ಮುಜುಗರ ಆಗ್ತಾ ಇದೆ ತಪ್ಪು ಅಂತಿದಾರಲ್ಲ ಸರ್ ಅವರು.
ಏನ್ ಪಕ್ಷಕ್ಕೆ ಏನ್ ಮುಜುಗರ ಆಗಿಲ್ಲ, ಎಲ್ಲ ಪಕ್ಷ ಯುನೈಟೆಡ್ ಅದೇ, ಶಾಸಕ ಯುನೈಟೆಡ್ ಅದಾರೆ. cm siddaramaiah ಐದು ವರ್ಷ ಮುಖ್ಯಮಂತ್ರಿ ಇರ್ತಾರೆ.
ಅಲ್ಲ, ಕೋಳಿವಾಡ್ರು ಯಾಕೆ ಹಾಗೆ ಹೇಳ್ತಾ ಇದಾರೆ ಅಂತ ಸರ್?
ಅವ್ರು ಅವ್ರಿಗೆ ಕೇಳ್ಬೇಕು, ನನಗೆ ಗೊತ್ತಿಲ್ಲ.
ಕೋಳಿವಾಡವರು ಹಿರಿಯರಿರ್ಬೋದು, ಕೋಳಿವಾಡವರು ಹಿರಿಯರಿರ್ಬೋದು, siddaramaiah ನವರು ಮುಖ್ಯಮಂತ್ರಿ ಇದ್ರು, ಇದ್ದಾರೆ, ಮುಂದೂ ಕೂಡ ಅವರು ಮುಂದುವರಿತಾರೆ. ರಾಜೀನಾಮೆ ಕೊಡುವಂಥ ಪ್ರಶ್ನೆ ಬರೋದಿಲ್ಲ. siddaramaiah ನವರು ಯಾವುದೂ ತಪ್ಪು ಮಾಡಿಲ್ಲ. ಒಂದನೇದಾಗಿ ಇವತ್ತು ಸಹ ಈಗ ಏನು ಇನ್ವೆಸ್ಟಿಗೇಷನ್ ಕೇಳಿದಾರೆ ಸೆವೆಂಟೀನ್ ಎದಲ್ಲಿ ಪ್ರಾಥಮಿಕ ತನಿಖೆಗೆ. ಇವತ್ತು ಅವ್ರು ಯಾವ್ದಾದ್ರು ಫೈಲ್ನಲ್ಲಿ ನೋಟಿಂಗ್ ಮಾಡಿದಾರಾ, ಅವ್ರು ಯಾವ್ದಾದ್ರು ಲೆಟರ್ ಬರ್ದಿದ್ದಾರಾ? ಏನೂ ಇಲ್ಲಲ್ಲ. ಏನು ಬರ್ತದೆ ಇನ್ವೆಸ್ಟಿಗೇಷನಲ್ಲಿ?
ನಮಗೆ ಸತ್ ಜಯ ಸಿಕ್ಕೇ ಸಿಗುತ್ತೆ. ಪ್ರಾಥಮಿಕ ತನಿಖೆಗೆ ಇದು ಮಾಡಿದಂಥದ್ದು two one eight B N S ಎಸ್ನಲ್ಲಿ ಪರವಾನಗಿ ಪ್ರಾಸಿಕ್ಯೂಷನ್ ಕೊಟ್ಟಿಲ್ಲ. ಕೋಳಿವಾಡ ಅವರು ಯಾಕೆ ಈ ರೀತಿ ಹೇಳಿದ್ರು ಗೊತ್ತಿಲ್ಲ. ಇದು ಹೈಕಮಾಂಡ್ ಗಮನಿಸ್ತದೆ. ಮತ್ತು ಒಂದು ಹೇಳ್ತೀನಿ, siddaramaiah ರಾಜೀನಾಮೆ ಕೊಡುವಂಥ ಅವಶ್ಯಕತೆ ಇಲ್ಲ. ಪಕ್ಷದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, entire C W C, entire ministers, deputy chief minister, M L S, ಎಲ್ಲ ಪಕ್ಷದ ಕಾರ್ಯಕರ್ತರು siddaramaiah ಬೆನ್ನಿಗಿದ್ದೀವಿ. ಇದರಲ್ಲಿ ಯಾವುದೂ ಅವ್ರು ತಪ್ಪಿಲ್ಲ. ಇದು ಪ್ರಾಥಮಿಕ ತನಿಖೆಗೆ ಆದೇಶ ಆಗಿದ್ದು ರಾಜೀನಾಮೆ ಕೊಡ್ತಾರೆ, ಅದು ನಾವು ಪಕ್ಷ ವಿಚಾರ ಮಾಡ್ತೇವೆ. ಕೋಳಿ.
ಇಲ್ಲ, ಎದಕ್ಕೆ ಅಗತ್ಯತೆ ಇದೆ ಅಂತ ನಾನು ಹೇಳ್ತೇನೆ. There is nothing. ರಾಜೀನಾಮೆ ಕೇಳ್ತಕ್ಕಂಥ ಪ್ರಶ್ನೆನೇ ಇಲ್ಲ, ಕೊಡ್ತಕ್ಕಂಥ ಪ್ರಶ್ನೆನೇ ಅರವಾಗೋದಿಲ್ಲ. ಈ ಮೂಡ ಹಗರಣದಲ್ಲಿ ಏನು ಸ್ಟೇಜ್ ಮಾಡಿ ಅವ್ರು ಪ್ಲಾನ್ ಮಾಡಿದ್ದಾರೆ, ಇದು ಇಲ್ಲಿ ಸರ್ಕಾರನ ಬೀಳಿಸಬೇಕು, ಮುಖ್ಯಮಂತ್ರಿನ ಇಳಿಸ್ಬೇಕಂತ ಪ್ರಯತ್ನ ಬಿಜೆಪಿ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರಯತ್ನ ಮಾಡೋದ್ ಬಿಟ್ರೆ ಬೇರೆ ಏನಿಲ್ಲ ಅದರಲ್ಲಿ. ಆನ್ ಪ್ರಿಮಾಫೆಸಿನಾಗೆ ಏನ್ ಕೇಸ್ ಇಲ್ಲ. So that's why they have arrived it. So will face it hundred percent ಮಾಡಿದೆಲ್ಲ. ಈಗ ಗವರ್ನರ್ ಮುಖಾಂತರ ಹೋಗಿ ಪ್ರಾಸಿಕ್ಯೂಷನ್ ಕೊಟ್ಟರು. ಈಗ ಹಳೆ ನಾಲ್ಕು ಕೇಸ್ ಬಗ್ಗೆ ಯಾಕೆ ಪ್ರಾಸಿಕ್ಯೂಷನ್ ಬಗ್ಗೆ ಹೋರಾಟ ಮಾಡ್ತಿಲ್ಲ? ಈಗ ಕುಮಾರಸ್ವಾಮಿ ಅವ್ರ ವಿರುದ್ಧ ಯಾಕೆ ಅವ್ರು ಹೋರಾಟ ಮಾಡ್ತಾ ಇಲ್ಲ? ಪ್ರಾಸಿಕ್ಯೂಷನ್ ಏನ್ siddaramaiah ಬಗ್ಗೆ ಮಾತು, siddaramaiah ಸಾಹೇಬ್ರ ಬಗ್ಗೆ ಮಾತನಾಡ್ತಿದ್ದಾರೆ, ಯಾಕೆ ಕುಮಾರಸ್ವಾಮಿ ಅವ್ರ ಬಗ್ಗೆ ಯಾಕೆ ಮಾತಾಡ್ತಿಲ್ಲ ಬಿಜೆಪಿ? ಈಗ ಲೀಗಲ್ ಆಗಿ ಟೆಕ್ನಿಕಲ್ ಆಗಿ ನಾನು ಮಾತನಾಡಕ್ಕಾಗೋದಿಲ್ಲ. ಸೊ ಆಲ್ರೆಡಿ ಲಾ ಮಿನಿಸ್ಟರ್ ಮಾತನಾಡಿದ್ದಾರೆ, ಪಣ್ಣನವ್ರು ಏನ್ ಮಾತಾಡಿದ್ದಾರೆ ಅದ್ರ ಬಗ್ಗೆ ನಾನು ಸಂಪೂರ್ಣ ಓದಿಲ್ಲ ಕೂಡ. ನಾವು ಕಂಪ್ಲೀಟ್ ಓದಿದ್ರು ಕೂಡ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ, because legal terms. As far as political allegations, political ಪ್ರಯತ್ನ ಏನ್ ಬಿಜೆಪಿ ಅವ್ರು ಮಾಡ್ತಿದ್ದಾರೆ, ಅವ್ರು ಮಾಡ್ಲಿ, ಅದಕ್ಕೇನು ತೊಂದರೆ ಇಲ್ಲ. ಯಾಕೆ ಸೆಬಿ ಬಗ್ಗೆ ಯಾಕೆ ಮಾತಾಡಲ್ಲ prime minister? SEBI chairman involve ಇದಾರಲ್ಲ, ಯಾಕೆ ಮಾತಾಡಲ್ಲ ಪ್ರಧಾನಮಂತ್ರಿ ಅವರು? ಸೆಬಿ ಚೇರ್ಮನ್ ಎಲ್ಲದ್ರಾಗ ಇನ್ವಾಲ್ವ್ ಇದಾರಲ್ಲ ಅಂತ ಇದೆ ಅಲ್ಲ, ಅದ್ಯಾಕೆ ಮಾತಾಡಲ್ಲ ಪ್ರಧಾನಮಂತ್ರಿ ಅವರು? ಮಾತಾಡ್ಲಿ ಅದ್ರ ಬಗ್ಗೆ, ಮಾಡ್ಲಿ. ಅವರು ಅವರು ಅವ್ರು ಹೋರಾಟ ಮಾಡ್ಲಿಕ್ಕೆ ನಾವೇನು ವಿರೋಧ ಮಾಡಕ್ ಬರಲ್ಲ, ಮಾಡ್ಲಿ. ಬಟ್ ಯಾವುದೇ ಕಾರಣಕ್ಕೆ ರಾಜೀನಾಮೆ ಪ್ರಶ್ನೆನೇ ಇಲ್ಲ. ಇಲ್ಲ, ಎದಕ್ಕೆ ಅಗತ್ಯತೆ ಇದೆ ಅಂತ ನಾನು ಹೇಳ್ತೇನೆ. There is nothing. ರಾಜೀನಾಮೆ ಕೇಳ್ತಕ್ಕಂಥ ಪ್ರಶ್ನೆನೇ ಇಲ್ಲ, ಕೊಡ್ತಕ್ಕಂಥ ಪ್ರಶ್ನೆನೇ ಅರವಾಗೋದಿಲ್ಲ. ಈ ಮೂಡ.